ಯತ್ನಾಳ್ ಉಚ್ಚಾಟಿಸಿ ಕರ್ನಾಟಕದಲ್ಲಿ ತಪ್ಪು ಮಾಡಿದ್ವಿ, ಕೇಂದ್ರ ಬಿಜೆಪಿ ನಾಯಕರ ಪಶ್ಚಾತ್ತಾಪದ ಮಾತುಗಳು. ರಾಜ್ಯಕ್ಕೆ ವಿಜಯೇಂದ್ರ, ಕೇಂದ್ರಕ್ಕೆ ಯತ್ನಾಳ್ ಸೂತ್ರಕ್ಕೆ ಚಿಂತನೆ. ಪಶ್ಚಾತ್ತಾಪ ಆಗಲೇಬೇಕಲ್ವಾ? ಇಂಥ ಗೆಲ್ಲೋ ಕುದುರೆಯನ್ನ ಬಿಜೆಪಿಯಿಂದ ಹೊರಗಿಟ್ಟಿದ್ದಕ್ಕೆ ಕೇಂದ್ರದ ಬಿಜೆಪಿ ನಾಯಕರಿಗೆ ಈಗ ಪಶ್ಚಾತ್ತಾಪ ಕಾಡ್ತಾ ಇದೆಯಂತೆ. ಅದು ಏನು ಕಾಕತಾಳೀಯವೋ ಗೊತ್ತಿಲ್ಲ. ಈಗ ಗಣಪತಿ ಸೀಸನ್, ದಸರಾ ಸೀಸನ್, ಎಲ್ಲ ಕಡೆ ಫಂಕ್ಷನ್ನು ಫಂಕ್ಷನ್ನು, ಬಿರುಗಾಳಿಯಂತೆ ತಿರುಗಾಡ್ತಾ ಇರುವ ಕೇಂದ್ರದ ಮಾಜಿ ಸಚಿವ Basangouda Patil Yatnal ರವರು ಬಿಜೆಪಿಗೆ ನಾನು ಎಷ್ಟೊಂದು ಅನಿವಾರ್ಯ ಆಗಿದ್ದೆ ಅಂತ ಮನವರಿಕೆ ಮಾಡಿಕೊಡ್ತಾನೆ ಇದ್ದಾರೆ. ರಾಜ್ಯದ ಬಿಜೆಪಿ ಪಕ್ಷದಲ್ಲಿ ಇದ್ದಾಗಲೂ ಕೂಡ Basangouda Patil Yatnal ರವರು ಈ ಪರಿಯಾದಂತಹ ಲವಲವಿಕೆಯಿಂದ ಇರಲೇ ಇಲ್ಲ. ಆದರೆ ಬಿಜೆಪಿಯಿಂದ ಯಾವಾಗ ಉಚ್ಚಾಟನೆ ಆದ್ರೂ ಸಖತ್ ಆಕ್ಟಿವ್ ಆಗೋಗಿದ್ದಾರೆ. ಸದ್ಯ ರಾಜ್ಯದಲ್ಲಿ ಬಿಜೆಪಿಯಿಂದ ಯತ್ನಾಳ್ ರವರನ್ನ ಎತ್ತಂಗಡಿ ಮಾಡಿ ನೆಮ್ಮದಿಯಾಗಿರ್ಬೋದು ಅಂತ ಅನ್ಕೊಂಡಿದ್ದಂತಹ ರಾಜ್ಯದ ಬಿಜೆಪಿ ನಾಯಕರುಗಳು ಈಗ ಯತ್ನಾಳ್ ರವರ ಸಿಡಿಗುಂಡಿನ ಮಾತುಗಳು ಹಾಗೂ ರಾಜ್ಯಾದ್ಯಂತ ಬಿರುಗಾಳಿಯಂತೆ ತಿರುಗಾಡ್ತಿರುವ ಯತ್ನಾಳ್ ರವರ ಹವಾ ಕಂಡು ರಾಜ್ಯದ ಬಿಜೆಪಿ ನಾಯಕರು ಹಾಗೂ ಸೆಂಟ್ರಲ್ನ ಬಿಜೆಪಿ ನಾಯಕರುಗಳು ಹುಬ್ಬೇರಿಸುವಂತೆ ಮಾಡ್ತಿದೆ. ಕಳೆದ 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ನಂತರ ಕರ್ನಾಟಕದಲ್ಲಿ ಬಿಜೆಪಿಯ ಬಣ ರಾಜಕೀಯ ತಾರಕಕ್ಕೇರಿತ್ತು. ಅದು ಈಗಲೂ ಕೂಡ ಮುಂದುವರೆದಿದೆ. ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಧ್ವನಿ ಎತ್ತೋಕೆ ಗೋಲ್ಡನ್ ಅವಕಾಶಗಳು ಸಾಲು ಸಾಲಾಗಿ ತಿಂಗಳಿಗೊಂದು ಬಂದು ಬೀಳ್ತಾ ಇವೆ. ಆದರೆ ರಾಜ್ಯ ಬಿಜೆಪಿಯ ನಾಯಕರುಗಳು ಗುಂಪುಗಾರಿಕೆಯಿಂದ ನಾನ್ ಮಾಡಲ್ಲ, ನಾನ್ ಮಾಡಲ್ಲ, ನೀನ್ ಮಾಡು, ನೀನ್ ಮಾಡು ಅಂತ ನಿರೀಕ್ಷಿತ ಮಟ್ಟದ ಹೋರಾಟ ಸರ್ಕಾರದ ವಿರುದ್ಧ ನಡೀತಾನೇ ಇಲ್ಲ. ರಾಜ್ಯದಲ್ಲಿ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ BY Vijayendra ಬಣ, ಅವರ ವಿರೋಧಿ ಬಣ ಮತ್ತು ತಟಸ್ಥ ನಾಯಕರ ಬಣ ಹಾಗೂ ಅಶೋಕ್ ರವರ ಬಣ ಹಾಗೂ ಯತ್ನಾಳ್ ರವರ ಬಣ, ಹೀಗೆ ಹಲವಾರು ಬಣಗಳು ಕೇಳಿ ಬರ್ತಾ ಇವೆ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧದ ಯಾವುದೇ ಹಗರಣವನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ಇದುವರೆಗೂ ಬಿಜೆಪಿ, ರಾಜ್ಯದ ಬಿಜೆಪಿ ತಗೊಂಡು ಹೋಗುವ ಪ್ರಯತ್ನವನ್ನ ಮಾಡಲೇ ಇಲ್ಲ. ಒಂದು ದಿನ ಪ್ರತಿಭಟನೆ ಮಾಡಿ, ಎರಡು ದಿನ ಪ್ರತಿಭಟನೆ ಮಾಡಿ ಸುಮ್ಮನಾಗ್ತಿದ್ದಾವೆ ಹೊರತು ಒಂದು ಹೋರಾಟವನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ವಿಫಲವಾಗಿದೆ ರಾಜ್ಯ ಬಿಜೆಪಿ. ನೀವೆಲ್ಲ ಹೇಳ್ದಂಗೆ ಕೇಳಿ Basangouda Patil Yatnal ರವರನ್ನ ರಾಜ್ಯ ಬಿಜೆಪಿಯಿಂದ ಗೇಟ್ ಪಾಸ್ ಕೊಟ್ಟಾಯ್ತು. ಆದ್ರೆ ನೀವು ರಾಜ್ಯದಲ್ಲಿ ಮಾಡ್ತಾ ಇರೋದು ಏನು ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಬಿಜೆಪಿಯ ಹಿರಿಯ ನಾಯಕರುಗಳು ತಲೆ ಕೆಡಿಸ್ಕೊಂಡಿದ್ದಾರೆ. ಹೀಗಾಗಿ ಯತ್ನಾಳ್ ರವರನ್ನ ಇವರ ಮಾತು ಕೇಳಿಕೊಂಡು ರಾಜ್ಯ ಬಿಜೆಪಿಯಿಂದ ಗೇಟ್ ಪಾಸ್ ಕೊಟ್ಟಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾ ಇದೆಯಂತೆ ಕೇಂದ್ರದ ಬಿಜೆಪಿ ನಾಯಕರುಗಳು. ಹೀಗಾಗಿಯೇ ಹೈಕಮಾಂಡ್ ವಿಜಯೇಂದ್ರ ಮತ್ತು Basangouda Patil Yatnal ಈ ಇಬ್ಬರು ನಾಯಕರುಗಳಿಗೆ ಒಂದು ಸಂತೋಷದ ಸುದ್ದಿಯನ್ನ ಇನ್ನು ಕೆಲವೇ ದಿನಗಳಲ್ಲಿ ಕೊಡುವುದಕ್ಕೆ ನಿರ್ಧಾರ ಮಾಡಿದೆ. ಇದರ ಮೊದಲ ಹಂತವಾಗಿ ಹೈಕಮಾಂಡ್ ಇಬ್ಬರು ನಾಯಕರುಗಳನ್ನ ಸಂಧಾನಕಾರರಾಗಿ ನೇಮಕ ಮಾಡುವ ಸಾಧ್ಯತೆ ಇದೆ. ಈ ಇಬ್ಬರು ಸಂಧಾನಕಾರರ ಅಜೆಂಡಾ ಚಿಂತನ ಮಂಥನ ಸಭೆ ಮಾಡೋದು, ರಾಜ್ಯದ ಬಣ ರಾಜಕೀಯಕ್ಕೆ ತಿಲಾಂಜಲಿ ಹಾಡೋದು, ರಾಜ್ಯದಲ್ಲಿ ಪಕ್ಷವನ್ನ ಮತ್ತಷ್ಟು ಸಂಘಟನೆ ಮಾಡೋದು ಹಾಗೂ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ಬಗ್ಗೆ ಚರ್ಚಿಸಲು ಈ ಸಭೆಯನ್ನ ಕರೆಯಲಾಗಿದೆ. ಆದರೆ ಈ ಸಭೆಯ ಮೂಲ ಅಜೆಂಡಾವೇ ಬೇರೆ ಅಂತ ಹೇಳ್ತಾ ಇದೆ ರಾಜಕೀಯ ಮೂಲಗಳು. ಈ 2 ದಿನಗಳ ಚಿಂತನ ಮಂಥನ ಸಭೆಯಲ್ಲಿ ರಾಜ್ಯಾಧ್ಯಕ್ಷ BY ವಿಜಯೇಂದ್ರರವರ ಪಟ್ಟ ಹಾಗೂ ಯತ್ನಾಳ್ ರವರನ್ನ ಮತ್ತೆ ವಾಪಸ್ ಕರ್ಕೊಂಡ್ಬರೋದಕ್ಕೆ ಏನೇನು ಮಾಡಬೇಕೋ ಎಲ್ಲವೂ ಮಾಡುವ ಸಾಧ್ಯತೆ ಇದೆ. ಈ ಸಭೆಯ ಮೂಲ ಉದ್ದೇಶವೇ ರಾಜ್ಯಾಧ್ಯಕ್ಷ BY Vijayendra ಮತ್ತು ವಿಜಯೇಂದ್ರರವರ ವಿರೋಧ ಬಣ ನಾಯಕರನ್ನ ಕರೆಸಿ ಮುಖಾಮುಖ ಭೇಟಿ ಮಾಡಿ ಚರ್ಚೆ ಮಾಡೋದು. ಆ ಮೂಲಕ ಮೊದಲು ಮಾಧ್ಯಮಗಳ ಮುಂದೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಆರೋಪ ಪ್ರತ್ಯಾರೋಪ ಮಾಡ್ತಿದ್ದಂತಹ ಎಲ್ಲ ನಾಯಕರುಗಳನ್ನ ಬಾಯಿ ಮುಚ್ಚಿಸುವ ಮೊದಲ ಕೆಲಸ ಆಗುತ್ತಂತೆ. ಪ್ರತಿಯೊಬ್ಬ ನಾಯಕರುಗಳಿಗೂ ಹೈಕಮಾಂಡ್ ನಿಯೋಜಿಸಿರುವ ಇಬ್ಬರು ನಾಯಕರ ಮುಂದೆ ಮುಕ್ತವಾಗಿ ಮಾತನಾಡಲು ಅವಕಾಶ ನೀಡಲಾಗುತ್ತದಂತೆ. ಇದು ನೇರವಾಗಿ ವರಿಷ್ಠರೇ ಸಂಧಾನಕ್ಕೆ ಮುಂದಾಗಿರುವುದರಿಂದ ಎಲ್ಲರೂ ತಮ್ಮ ದೂರು ದುಮ್ಮಾನುಗಳನ್ನ ವರಿಷ್ಠರ ಮುಂದೆ ಮುಕ್ತವಾಗಿ ಹೇಳಿಕೊಳ್ಳುವ ಒಂದು ಅವಕಾಶ ಇದಾಗಿರುತ್ತೆ. ಇನ್ನು ಹರಿದು ಊರ್ಬಾಗ್ಲಾಗಿರುವ ಈ ರಾಜ್ಯ ಬಿಜೆಪಿ ನಾಯಕರುಗಳನ್ನ ಒಂದು ಮಾಡೋದಕ್ಕೆ ಪ್ರಹ್ಲಾದ್ ಜೋಶಿ ಮತ್ತು BL Santosh ರವರ ನೇತೃತ್ವದಲ್ಲಿಯೇ ಸಭೆ ನಡೆಸಲು ತೀರ್ಮಾನ ಮಾಡಲಾಗಿದೆಯಂತೆ. ಕರ್ನಾಟಕ ಮೂಲದ ಈ ಇಬ್ಬರು ನಾಯಕರು ಬಿಜೆಪಿ, ಅದರಲ್ಲೂ ವಿಶೇಷವಾಗಿ ರಾಜ್ಯದಲ್ಲಿ ಬಿಜೆಪಿಯ ಆಳ ಅಗಲವನ್ನ ಚೆನ್ನಾಗಿ ಬಲ್ಲವರು. ಒಬ್ಬರು ಕೇಂದ್ರ ಸಚಿವರು, ಮತ್ತೊಬ್ಬರು ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ. ಇವರಿಬ್ಬರ ನೇತೃತ್ವದಲ್ಲಿ ಸಭೆ ನಡೆಸಿದ್ರೆ ಒಂದು ಸಕ್ಸಸ್ ಕಾಣಬಹುದು ಅನ್ನೋದು ಕೇಂದ್ರ ನಾಯಕರ ನಿರ್ಧಾರ. ಇದರ ಭಾಗವಾಗಿಯೇ ತೆರೆಮರೆಯಲ್ಲಿ ಪ್ರಹ್ಲಾದ್ ಜೋಶಿ ಮತ್ತು BL Santosh ರವರು ಹಲವಾರು ನಾಯಕರುಗಳನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಹಾಗಾಗಿಯೇ ಯತ್ನಾಳ್ ರವರ ಜೊತೆ ಗುರುತಿಸಿಕೊಂಡಿದ್ದಂತಹ ರಾಜ್ಯದ ಬಿಜೆಪಿಯ ಹಲವಾರು ನಾಯಕರುಗಳು ಈಗ ನೇರವಾಗಿ ಯತ್ನಾಳ್ ರವರನ್ನ ಬೆಂಬಲ ಮಾಡ್ತಾ ಇಲ್ಲ. ತೆರೆಮರೆಯಲ್ಲಿ ಯತ್ನಾಳ್ ರವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಹೊರತು ಆದರೆ ನೇರವಾಗಿ ಯತ್ನಾಳ್ ರವರ ಪರ ನಿಲ್ಲೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಇತ್ತ Basangouda Patil Yatnal ರವರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ನನಗೆ ಬೆಂಬಲ ಕೊಡ್ತಾರೋ ಕೊಡಲ್ವೋ ಅದೆಲ್ಲ ಸೆಕೆಂಡ್ರಿ ಅಂತ ಒಂಟಿ ಸಲಗವಾಗಿ ರಾಜ್ಯಾದ್ಯಂತ ಎಲ್ಲ ಧಾರ್ಮಿಕ ಕಾರ್ಯಗಳಲ್ಲಿ ಭೇಟಿಯಾಗಿ ವಿಶೇಷವಾಗಿ ಯುವಜನತೆ ಹುಚ್ಚೆದ್ದು ಕುಣಿಯುವಂತೆ ಭಾಷಣ ಮಾಡ್ತಿದ್ದಾರೆ. ಇವರ ಭಾಷಣಕ್ಕೆ ಎಷ್ಟರ ಮಟ್ಟಿಗೆ ಯುವಜನತೆ ಫಿದಾ ಹೋಗಿದ್ದಾರೆ ಅಂದ್ರೆ ಅವರ ಸಿಳ್ಳೆ ಕೇಕೆಗಳು ಇದಕ್ಕೆ ಸಾಕ್ಷಿ. ನಾನೇನಾದ್ರೂ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ವಿಧಾನಸೌಧದ ಮುಂದೆ ಬುಲ್ಡೋಜರ್ ನಿಲ್ಲಿಸಿ ಅದಕ್ಕೆ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು ಯತ್ನಾಳ್ ರವರು. ಯತ್ನಾಳ್ ರವರ ಈ ರೀತಿಯ ಅಗ್ರೆಸಿವ್ ಹಾಗೂ ಇಂಪ್ರೆಸಿವ್ ಮಾತುಗಳು ಕೇಂದ್ರದ ಬಿಜೆಪಿ ನಾಯಕರುಗಳನ್ನ ತುಂಬಾ ಇಂಪ್ರೆಸಿವ್ ಮಾಡಿಬಿಟ್ಟಿದೆಯಂತೆ. ಹಾಗಾಗಿಯೇ ರಾಜ್ಯದ ಬಿಜೆಪಿ ನಾಯಕರುಗಳನ್ನ ಮಾತು ಕೇಳಿಕೊಂಡು ಯತ್ನಾಳ್ ರವರನ್ನ ಬಿಜೆಪಿಯಿಂದ ಹೊರಗಟ್ಟಿದ್ದಕ್ಕೆ ನಮಗೆ ಬೇಸರ ಇದೆ ಅಂತ ಕೇಂದ್ರದ ನಾಯಕರುಗಳು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಮೂಲಗಳ ಮಾಹಿತಿಗಳ ಪ್ರಕಾರ ಯತ್ನಾಳ್ ರವರನ್ನ ಕೇಂದ್ರದ ಕೆಲವೊಂದು ಪ್ರಮುಖ ಹುದ್ದೆಗೆ ಪರಿಗಣಿಸಿ ರಾಜ್ಯದಲ್ಲಿ BY ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸುವ ಎಲ್ಲ ಸಾಧ್ಯತೆಗಳಿವೆ. ಮೂಲಗಳ ಮಾಹಿತಿಗಳ ಪ್ರಕಾರ ಈಗಾಗಲೇ CT Ravi ಅವರಿಂದ ತೆರವಾಗಿರುವ ಒಂದು ಸ್ಥಾನ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಹುದ್ದೆಗೆ ಅಥವಾ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಯತ್ನಾಳ್ ರವರನ್ನ ಪರಿಗಣಿಸಿ ಕೇಂದ್ರಕ್ಕೆ ಅವರನ್ನ ಕರೆಸಿಕೊಳ್ಳುವ ಪ್ರಯತ್ನ ನಡೀತಾ ಇದೆಯಂತೆ. ರಾಜ್ಯದಲ್ಲಿ BY ವಿಜಯೇಂದ್ರರವರನ್ನ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಮುಂದುವರಿಸುವ ಅನಿವಾರ್ಯತೆಯಲ್ಲಿ ಕೇಂದ್ರದ ಬಿಜೆಪಿ ನಾಯಕರುಗಳು ಸಿಲುಕಿಕೊಂಡಿದ್ದಾರೆ. ಯಾಕಂದ್ರೆ BS ಯಡಿಯೂರಪ್ಪನವರನ್ನ ಎದುರಾಕಿಕೊಳ್ಳುವುದು ಅಷ್ಟೊಂದು ಸುಲಭದ ಮಾತು ಅಲ್ವೇ ಅಲ್ಲ. BY Vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸುವುದು ಒಂದು ಕಡೆ, ಆರ್ಥಿಕ ಬಲ ಮತ್ತು ಸಮುದಾಯದ ಹಿನ್ನೆಲೆಯಲ್ಲಿ ಬಿಜೆಪಿ ವರಿಷ್ಠರು ಈ ನಿರ್ಧಾರಕ್ಕೆ ಬರಬಹುದು. ಇನ್ನೊಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಂಡು ಅವರಿಗೆ ಕೇಂದ್ರದಲ್ಲಿ ಮಹತ್ವದ ಜವಾಬ್ದಾರಿಯನ್ನು ನೀಡುವ ಸಾಧ್ಯತೆಗಳ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇದೆಲ್ಲ ಅಂದುಕೊಂಡಂತೆ ಆದರೆ ದಸರಾ ನಂತರ ಅಂದರೆ ಇನ್ನೊಂದು ತಿಂಗಳಲ್ಲಿ ರಾಜ್ಯದಲ್ಲಿ ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಗಣೇಶ ಹಬ್ಬದ ನೆಪದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ರವರು ರಾಜ್ಯದ ಪ್ರವಾಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಬೆಂಗಳೂರು, ಮದ್ದೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಅಂತ ಹಲವಾರು ಜಿಲ್ಲೆಗಳಲ್ಲಿ ತಮ್ಮ ಹವಾ ಸೃಷ್ಟಿ ಮಾಡಿದ್ದಾರೆ. ಹೋದಲೆಲ್ಲ ಅವರಿಗೆ ಭಾರಿ ಜನಬೆಂಬಲ ಕೂಡ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಅವರನ್ನ ಇದೇ ಒಂದು ಚಾನ್ಸ್ ಅಂತ ಬಿಜೆಪಿಗೆ ಸೇರಿಸಿಕೊಳ್ಳಲು ವರಿಷ್ಠರು ಒಲವು ತೋರಿದ್ದಾರಂತೆ. ಹೀಗಾಗಿ ಇನ್ನೊಂದು ತಿಂಗಳಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆ ಆದರೂ ಕೂಡ ಆಗಬಹುದು. ಸದ್ಯ ಕೇಂದ್ರದ ವರಿಷ್ಠರು ರಾಜ್ಯದ ಪ್ರತಿಯೊಬ್ಬ ನಾಯಕರುಗಳ ನಡೆ ಹಾಗೂ ಮಾತುಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಹಾಗಾಗಿಯೇ ಇಬ್ಬರು ಸಂಧಾನಕಾರರ ಮೂಲಕ ರಾಜ್ಯದ ಬಿಜೆಪಿಗೆ ಒಂದು ಬೂಸ್ಟ್ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಇನ್ನು ರಾಜ್ಯದಲ್ಲಿ ಬಿಜೆಪಿಗೆ BY ವಿಜಯೇಂದ್ರರವರು ಅಷ್ಟೊಂದು ಅನಿವಾರ್ಯ ಅಂತ ನಿಮಗನ್ಸುತ್ತಾ? ರಾಜ್ಯದ ಹಿಂದೂ ಹುಲಿ ಹಾಗೂ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸಿಕೊಂಡಿರುವ ಯತ್ನಾಳ್ ರವರು ರಾಜ್ಯಕ್ಕೆ ಸೀಮಿತವಾಗದೆ ಕೇಂದ್ರಕ್ಕೆ ಹೊರಟು ಹೋದರೆ BY ವಿಜಯೇಂದ್ರರವರ ದಾರಿ ಕ್ಲಿಯರ್ ಆಗತ್ತಾ? ರಾಜ್ಯಕ್ಕೆ ಯತ್ನಾಳ್ ರವರ ಅನಿವಾರ್ಯತೆ ಇದೆಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.